ಇಡೀ ಕಾಂಗ್ರೆಸ್ ಪಕ್ಷ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಮ್ಗಳು, ಒರಿಜಿನಲ್ ಹಿಂದೂಗಳು, ಸಿಖ್ ಇಸಾಯಿಗಳು ಎಲ್ಲರೂ ನಾವು ಅವ್ರ ಜೊತೆಗೆ ಇದ್ದೀವಿ. 11 ವರ್ಷ ಕೆಲಸ ಮಾಡ ಪ್ರಧಾನಮಂತ್ರಿಯಾಗಿ 20-25 ವರ್ಷ BJPಯಲ್ಲೇ ಆಡಳಿತದಿದ್ದು 43,000ರಿಂದ 60,000 ಒಳಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ ಬಿಹಾರ್ನಲ್ಲಿ. ಚುನಾವಣೆ ಬಂದಿದೆ, 2 ತಿಂಗಳಲ್ಲಿದೆ ಚುನಾವಣೆ. 10,000 ರೂಪಾಯಿ ಹಾಕಿ ಭಾಷಣ ಮಾಡಿ ಓಟ್ ಕೇಳ್ತಾ ಇದ್ದಾರೆ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಗ್ಗಲೆ. It shows ಪ್ರಧಾನಮಂತ್ರಿ ಮೋದಿ ಸಾಹೇಬರು ವೀಕ್ ಇದ್ದಾರೆ. ಈಗ ಅವರ ಸೆಲೆಬ್ರಿಟಿ ಕರ್ಕೊಂಬಂದು ಹಾಡಾಡಿಸ್ತಾರೆ, ಮೋದಿ ಹೈ ತೋ ಮುಮ್ಕಿನ್ ಹೈ. ಯಾಕೆ ಬೇಕು ನಿಮಗೆ? ಎಲ್ಲೈತೆ 500 ರೂಪಾಯಿ ನೋಟ್ ಎಲ್ಲೈತೆ? 1,000 ರೂಪಾಯಿ 2,000 ರೂಪಾಯಿ ನೋಟ್ ಎಲ್ಲಿದ್ದಾವೆ? ಡಿಮಾನಿಟೈಸೇಷನ್ ಏನಾಯಿತು? ಮೇಕ್ ಇನ್ ಇಂಡಿಯಾ ಏನಾಯಿತು? ಒಂದು ಗುಂಡು ಪಿನ್ನೂ ಮಾಡಿಲ್ಲ ಪುಣ್ಯಾತ್ಮ. ಇಂಥದ್ರ ಬಗ್ಗೆ ಚರ್ಚೆ ಆಗ್ಬೇಕು. ನೀವು 10 ವರ್ಷ ಬಂದಿರಿ, ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರಿ, ಎಷ್ಟಿದೆ ನಿಮ್ಮದು? ನಿಮ್ಮ ಎಕ್ಸ್ಪೋರ್ಟ್ ಎಷ್ಟಾಗಿದೆ? ಇಂಪೋರ್ಟ್ ಎಷ್ಟಿದೆ? ಇಂಪೋರ್ಟ್ ಡಿಫಿಸಿಟ್ ಎಷ್ಟಿದೆ? ಎಕ್ಸ್ಪೋರ್ಟ್ ಎಷ್ಟಾಗಿದೆ? ಇದ್ರ ಬಗ್ಗೆ ಚರ್ಚೆನೇ ಇರೋದಿಲ್ಲ. ವಿಚಾರದಲ್ಲಿ ನಮ್ಮ ಚರ್ಚೆಗಳು ಇರೋದಿಲ್ಲ. ಔರಂಗಜೇಬು, ಹಿಂದೂ, ಮುಸಲ್ಮಾನ, ಪಾಕಿಸ್ತಾನ, ತಾಲಿಬಾನ್, ಈಗ ತಾಲಿಬಾನಿಗೆ ಕರ್ಕೊಂಬಂದು ಇವರೇ ತಾಳಿ ಕಟ್ಕೊಂಡ್ರಲ್ಲ, ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ. ದಿನಾ ಬೆಳಿಗ್ಗೆ ಎದ್ರೆ ಕಾಂಗ್ರೆಸ್ಸಿಗೆ ಬೈತಿದ್ರು ತಾಲಿಬಾನ್ ತಾಲಿಬಾನ್ ಅಂತೇಳಿ. ಇವತ್ತು ನೀವೇ ಪ್ರೋಟೋಕಾಲ್ ಕರ್ಕೊಂಬಂದು ಗಾರ್ಡ್ ಆಫ್ ಆನರ್ ಮಾಡಿದ್ರಿ UPನಲ್ಲಿ. ಯಾರೊಂದು ಪ್ರಶ್ನೆ ಇಲ್ಲ, ಇದೇನು ಬೆಂಕಿ, ಇದು ಚರ್ಚೆಗೆ ಇಲ್ಲ. ಇವತ್ತು ಏನು ಯಾವ್ದು ವಿಷಯದಲ್ಲಿ ಏನೇ ಇರಲಿ ಹೆಂಗೆ ಬೇಕಾದಂಗೆ ಹೇಳ್ಕೊಂಡು ಹೋಗ್ಬಿಡ್ಬೋದು. ವಾರ ಆಯಿತು, ಅವ್ರು ಬಂದು ನಮಗೆ 26 ಜನಕ್ಕೆ ನಮಗೆ ಕೊಲ್ಲಿದ್ರು. ಇವತ್ತು ನೀವು ಯಾಕೆ ಅವ್ರ ಜೊತೆ ಮ್ಯಾಚ್ ಆಡಿದ್ರಿ ಪಾಕಿಸ್ತಾನ ಜೊತೆ ಹೋಗಿ? ಅವ್ರ ಗುರುತೇನೋ ಮೂವರು ಯಾರು ಹಿಡಿದಿದ್ದಾರೆ, ಅವ್ರ ಗುರುತು ನೋಡಿದ್ರೆ ಮೇಡ್ ಇನ್ ಪಾಕಿಸ್ತಾನ ಅಂತ ಚಾಕ್ಲೇಟ್ ಸಿಕ್ಕಿದೆ, ಮುಗೀತಲ್ಲ, ಪಿಕ್ಚರ್ ಕ್ಲೋಸ್. ಯಾವುದೇ ರಾಜ್ಯ ಸರ್ಕಾರ ಚುನಾವಣೆ ಆದರೆ 40 ಟೈಮು, 30 ಟೈಮು, 50 ಟೈಮ್ ಒಬ್ಬ ಪ್ರಧಾನಮಂತ್ರಿ ಹೋದರೆ ಏನಾಗ್ಬೋದು ಹೇಳ್ರಿ ದೇಶಕ್ಕೆ? ಈ ದೇಶದ ಪಾಸ್ಪೋರ್ಟ್ ಸರೆಂಡರ್ ಮಾಡೋಗಿದ್ದಾರೆ 25 ಲಕ್ಷ ಜನ. ಇದ್ರ ಬಗ್ಗೆ ಚರ್ಚೆ ಇಲ್ಲ. ಅಲ್ಲ, ಬೆದರಿಕೆ ಕರೆ ಅಂತಕ್ಕಂಥದ್ದು ನಾವು ಯಾರೂ ಎದುರಂಗಿಲ್ಲ.
ಅಂತ ಹೇಳ್ತಾರೆ ಅವರು.
ಇಡೀ Priyank Kharge ಅವ್ರ ಜೊತೆಗೆ ಇಡೀ ಕಾಂಗ್ರೆಸ್ ಪಕ್ಷ ಇದೆ, ಎಲ್ಲ ಒರಿಜಿನಲ್ ಹಿಂದೂಗಳು, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆಗೆ ಇದ್ವಿ. ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು, ಈ ಥರ ಬೆದರಿಕೆ ಆಗ್ತಕ್ಕಂಥದ್ದು ಮಾಡೋದು ಅದ್ರಾಗ ಅರ್ಥನೇ ಇಲ್ಲ. ಅದು ಯಾಕೆ ಹಂಗೆ ಮಾಡ್ತಾರೆ, ಯಾಕೆ ಹಂಗೆ ಮಾತಾಡ್ತಾರೆ, ಯಾರು ಮಾಡಿದಾರೆ ನನಗೆ ಗೊತ್ತಿಲ್ಲ.
ಕಾಂಗ್ರೆಸ್ ಈ ವಿಚಾರದಲ್ಲಿ ತಿರುಕನ ಕನಸು ಕಾಣ್ತಾ ಇದೆ, ಕಾಂಗ್ರೆಸ್ಸನ್ನೇ ನಿಷೇಧ ಮಾಡಬೇಕು ಅಂತ ಅವ್ರು ಹೇಳೋದು.
ಅದೇ ರೀ, ಅದೇ ಕೇಳ್ತಿರೋದು. ಫಸ್ಟು ಈ RSSನ ಬ್ಯಾನ್ ಮಾಡಿದವ್ರು ಯಾರು? ಈ ದೇಶದಲ್ಲಿ ಬ್ಯಾನ್ ಆಗಿತ್ತಲ್ಲ RSS, 2 ಬಾರಿ 3 ಬಾರಿ ಬ್ಯಾನ್ ಆಗಿತ್ತು. ಯಾರು ಮಾಡಿದ್ರು? ಅವ್ರು ಸ್ಟ್ಯಾಚು ಹಾಕಿದ್ದಾರೆ. ಯಾರ್ದು? ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಹಾಕಿದಾರಲ್ಲ, ಸ್ವಲ್ಪ ತೆಗ್ದು ನೋಡ್ರಿ ಇತಿಹಾಸ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ಸ್ಟ್ಯಾಚು ಅವ್ರು ಮಾಡಿರ್ತಕ್ಕಂಥವ್ರು ಅವರೇ ಬ್ಯಾನ್ ಮಾಡಿದ್ದಾರೆ. ಇವ್ರು ದಿನ ಬೆಳಗ್ಗೆ ಎದ್ರೆ ವಲ್ಲಭಾಯ್ ಪಟೇಲ್ ಸಾಹೇಬ್ರ ಬಗ್ಗೆ ಏನು ಮಾತನಾಡ್ತಾರಲ್ಲ, ಅವರೇ ಬ್ಯಾನ್ ಮಾಡಿರೋದು. ಯಾಕೆ ಬ್ಯಾನ್ ಮಾಡಿದ್ರು ಅಂತ ಕೇಳ್ಬೇಕಲ್ಲ ನೀವು ಅವ್ರಿಗೆ ಫಸ್ಟು. ಸೊ ಡೆಫಿನೆಟ್ಲಿ ಎದುರ್ತಕ್ಕಂಥದ್ದೇನು ಅವಶ್ಯಕತೆ ಇಲ್ಲ. ಇಡೀ ಕಾಂಗ್ರೆಸ್ ಪಕ್ಷ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಮ್ಗಳು, ಒರಿಜಿನಲ್ ಹಿಂದೂಗಳು, ಸಿಖ್ ಇಸಾಯಿಗಳು ಎಲ್ಲರೂ ನಾವು ಅವ್ರ ಜೊತೆಗೆ ಇದ್ದೀವಿ. ಬಿಹಾರ್ ಚುನಾವಣೆ ಅಂತ ಮೋದಿ ಸಾಹೇಬ್ರು 10,000 ಕೊಟ್ಟಾರಲ್ಲ, ನಮ್ಮಮ್ಮಗೆ, ನಮ್ಮ ತಂಗ ಅಕ್ಕ ತಂಗಿಯರಿಗೆಲ್ಲ 10,000 ಕೊಟ್ಟಾರೆ. ಬಿಹಾರ್ ಚುನಾವಣೆಯಲ್ಲಿ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. 10,000 ರೂಪಾಯಿ ಕೊಟ್ಬಿಟ್ರೆ ಆಲ್ರೆಡಿ ಬೋನಸ್. 11 ವರ್ಷ ಕೆಲಸ ಮಾಡ ಪ್ರಧಾನಮಂತ್ರಿಯಾಗಿ 20-25 ವರ್ಷ BJPಯಲ್ಲೇ ಆಡಳಿತದಿದ್ದು 43,000ರಿಂದ 60,000 ಒಳಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ ಬಿಹಾರ್ನಲ್ಲಿ. ಬಿಹಾರ್ ಎಷ್ಟು ಪ್ರಗತಿಯಾಗಿದೆ ಅಂತಂದರೆ ವರ್ಷಕ್ಕೆ ಆದಾಯ ಇರ್ತಕ್ಕಂಥದ್ದು ಕೇವಲ 60,000. ಅಷ್ಟು ದೊಡ್ಡ ಇಡೀ ಭಾರತ ದೇಶದಲ್ಲಿ we are one of the most poor state in ಅಲ್ಲಿ ಎವ್ರಿವೇರ್. ಮತ್ತು ಇವ್ರ ಆಡಳಿತದಲ್ಲಿ ಏನಾಗಿದೆ? ಈಗ 10,000 ಕೊಟ್ಟು ಓಟ್ ಕೇಳ್ಬೇಕೀಗ.
ಈಗ ಆ್ಯಪ್ ಆಧಾರಿತ ಕೆಲಸ ಕಾರ್ಯಗಳು ನಡೀತಾ ಇದ್ದಾವಲ್ಲ.
ರೀ 60 ಅದೇ ನೀವು ಒಬ್ಬ ಪ್ರಧಾನಮಂತ್ರಿಯವರು ಚುನಾವಣೆ ಬಂದಾಗ 10,000 ರೂಪಾಯಿ ಓಟಿಗೆ ದುಡ್ಡಿಗೆ ಹಾಕಿ ಓಟ್ ಕೇಳ್ತಕ್ಕಂಥ ನಿದರ್ಶನ ಎಲ್ಲ ಇದೇನ್ರಿ? ಸ್ವಾತಂತ್ರ್ಯ ಸಿಕ್ಕಾಗ್ಲಿಂದ ಈ ದೇಶದಲ್ಲಿ ಇಂಥ ಕಾರ್ಯಕ್ರಮ ಯಾರನ್ನ ಮಾಡಿರ್ಬೋದಾ? ಚುನಾವಣೆ ಬಂದಿದೆ, 2 ತಿಂಗಳಲ್ಲಿದೆ ಚುನಾವಣೆ, 10,000 ರೂಪಾಯಿ ಹಾಕಿ ಭಾಷಣ ಮಾಡಿ ಓಟ್ ಕೇಳ್ತಾ ಇದ್ದಾರೆ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಗ್ಗಲೆ. It shows ಪ್ರಧಾನಮಂತ್ರಿ ಮೋದಿ ಸಾಹೇಬರು ವೀಕ್ ಇದ್ದಾರೆ. ಈಗ ಅವರ ಸೆಲೆಬ್ರಿಟಿ ಕರ್ಕೊಂಬಂದು ಹಾಡಾಡಿಸ್ತಾರೆ, ಮೋದಿ ಹೈ ತೋ ಮುಮ್ಕಿನ್ ಹೈ. ಯಾಕೆ ಬೇಕು ನಿಮಗೆ? ಇವ್ರು ಯಾಕೆ ಹಾಡಾಡ್ಬೇಕು ನಿಮ್ಮ ಪರವಾಗಿ? ನೀವು ಕೆಲಸ ಸರಿಗೆ ಮಾಡಿದರೆ ಅಲ್ಲೇ ಒಂದೇ ಒಂದೇ ಬಟನ್ ಒತ್ತಿದ್ರೆ ಓಟ್ ಬಿದ್ದು ಬಿಡ್ಬೇಕಲ್ಲ ನಿಮಗೆ. ಎಲೆಕ್ಷನ್ ಕಮಿಷನರು ಇವ್ರದೇ, ಅವನು ಎಕ್ದಮ್ one of the most fraud ಆಗಿ ಕೆಲಸ ಆಗಿರ್ತಕ್ಕಂಥದ್ದು ಎಲೆಕ್ಷನ್ ಕಮಿಷನರ್ ನಿಮಗೆಲ್ಲ ಗುರ್ತಿದೆ. ಪಿಕ್ಚರ್ ನಡೀತಾ ಇದೆ, ನಡೀಲಿ. ಈ ದೇಶದಲ್ಲಿ 5 ಸೆಮಿ ಕಂಡಕ್ಟರ್ ಪ್ರಾಜೆಕ್ಟ್ ಮಾಡಿದ್ರು, 5-5 ಸಾವಿರ ಕೋಟಿ ಒಂದೊಂದು ಸೆಮಿ ಕಂಡಕ್ಟರ್ ಪ್ರಾಜೆಕ್ಟು, 4 ಪ್ರಾಜೆಕ್ಟು ಗುಜರಾತಿಗೆ ಒಯ್ದಿದ್ದಾರೆ. ಯಾರು ಕೇಳೋರು ಯಾರಿದ್ದಾರೆ? ನಮ್ಮ ಹಳ್ಳಿಗಳಾಗೈತಲ್ಲ ಯಾರಪ್ಪಂದೇನೋ ಯಲ್ಲಮ್ಮನ ಜಾತ್ರೆ ಅಂತ ಹೊಡ್ಯಾಕತ್ತಾರೆ ಪಿಕ್ಚರ್ ಹೊಡಿಲಿ. ಯಾಕಂದ್ರೆ ಸಮರ್ಪಕವಾಗಿ ಚರ್ಚೆ ಆಗ್ಬೇಕು ಅನ್ನೋದು ಬಿಟ್ಟರೆ I am not particularly against. There are certain things people have to know. ಇದು ಮುಟ್ಟಕ್ಕೆ ಆಗಲ್ಲ, ಇಂಥ ಎಲ್ಲ ವಿಚಾರಗಳು ಮುಟ್ಟಕ್ಕೆ ಆಗ್ತಾ ಇಲ್ಲ ನಮಗೆ. ಇಂಥ ವಿಚಾರಗಳು ಇವು ಡಿಮಾನಿಟೈಸೇಷನ್ನು ಎಲ್ಲೈತೆ? 500 ರೂಪಾಯಿ ನೋಟ್ ಎಲ್ಲೈತೆ? 1,000 ರೂಪಾಯಿ 2,000 ರೂಪಾಯಿ ನೋಟ್ ಎಲ್ಲಿದ್ದಾವೆ? ಡಿಮಾನಿಟೈಸೇಷನ್ ಏನಾಯಿತು? ಮೇಕ್ ಇನ್ ಇಂಡಿಯಾ ಏನಾಯಿತು? ಒಂದು ಗುಂಡು ಪಿನ್ನೂ ಮಾಡಿಲ್ಲ ಪುಣ್ಯಾತ್ಮ. ಮೇಕ್ ಇನ್ ಇಂಡಿಯಾನಾಗ ಒಂದು ಗುಂಡು ಪಿನ್ನು ಕೂಡ ಆಗಿಲ್ಲ. ಸುಮ್ಮನೆ ಹೇಳ್ತಾರೆ make in India, make in India. ಅರ್ಧಕ್ಕರ್ಧ 90% mall ಬರೋದು ಚೈನಾನಿಂದ. ಇಂಥದ್ರ ಬಗ್ಗೆ ಚರ್ಚೆ ಆಗ್ಬೇಕು. ನೀವು 10 ವರ್ಷ ಬಂದಿರಿ, ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರಿ, ಎಷ್ಟಿದೆ ನಿಮ್ಮದು? ನಿಮ್ಮ ಎಕ್ಸ್ಪೋರ್ಟ್ ಎಷ್ಟಾಗಿದೆ? ಇಂಪೋರ್ಟ್ ಎಷ್ಟಿದೆ? ಇಂಪೋರ್ಟ್ ಡಿಪ್ಸಿಟ್ ಎಷ್ಟಿದೆ? ಎಕ್ಸ್ಪೋರ್ಟ್ ಎಷ್ಟಾಗಿದೆ? ಇದ್ರ ಬಗ್ಗೆ ಚರ್ಚೆನೇ ಇರೋದಿಲ್ಲ. ಚರ್ಚೆ ಅದೇ ಅನವಶ್ಯಕ ಇಂಥವೇ. ಇಡೀ 11 ವರ್ಷದಲ್ಲಿ ಚರ್ಚೆ ಯಾವುದು ಸಮರ್ಪಕವಾಗಿ ವಿಚಾರದಲ್ಲಿ ನಮ್ಮ ಚರ್ಚೆಗಳು ಇರೋದಿಲ್ಲ. ಔರಂಗಜೇಬು, ಹಿಂದೂ, ಮುಸಲ್ಮಾನ, ಪಾಕಿಸ್ತಾನ, ತಾಲಿಬಾನ್. ಈಗ ತಾಲಿಬಾನಿಗೆ ಕರ್ಕೊಂಬಂದು ಇವರೇ ತಾಳಿ ಕಟ್ಕೊಂಡಾರಲ್ಲ, ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ. Today it's a shame. Taliban foreign minister ಬಂದು ಇವತ್ತು ನಮ್ಮ ಜೊತೆ ಟೈಅಪ್ ಮಾಡ್ತಾ ಇದ್ದಾರೆ. ಏನು ಅರ್ಥ ಏನು? Why are you going to speak to Taliban? ದಿನಾ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ಸಿಗೆ ಬೈತಿದ್ರು ತಾಲಿಬಾನ್ ತಾಲಿಬಾನ್ ಅಂತೇಳಿ. ಇವತ್ತು ನೀವೇ ಪ್ರೋಟೋಕಾಲ್ ಕರ್ಕೊಂಬಂದು ಗಾರ್ಡ್ ಆಫ್ ಆನರ್ ಮಾಡಿದ್ರಿ UPನಲ್ಲಿ. ಯಾರೊಂದು ಪ್ರಶ್ನೆ ಇಲ್ಲ, ಇದೇನು ಬೆಂಕಿ, ಇದು ಚರ್ಚೆಗೆ ಇಲ್ಲ ಇವತ್ತು.
ಅಲ್ಲ, ಪಾಕಿಸ್ತಾನ ಮಟ್ಟ ಹಾಕ್ಲಿಕ್ಕೆ ಅಫ್ಘಾನಿಸ್ತಾನ ಜೊತೆ
ಮತ್ತೆ ಹಂಗೆ ಹೇಳ್ಬಿಡ್ಬೇಕಲ್ಲ ಅವರು, ಅವ್ರು ಹೇಳ್ಬೇಕಲ್ಲ ಗಟ್ಟಿಯಾಗಿ.
ಹೇಳ್ತಾ ಇದಾರೆ, ಹೇಳ್ತಾ ಇದಾರೆ.
ಅಂದರೆ ಇವತ್ತು ನೀವು ಯಾವ ಲೆಕ್ಕಕ್ಕೆ ಬಂದಿದ್ದೀರಿ? You want support on Afghanistan then? ನಿಮಗೆ ಇವತ್ತು ಪಾಕಿಸ್ತಾನ ಹಿಡಿಲಿಕ್ಕೆ ಅಫ್ಘಾನಿಸ್ತಾನ್ ಬೇಕಾ? ಹೇಳ್ಬಿಡ್ರಿ ಹಂಗೆ ಗಟ್ಟಿಯಾಗಿ. ಪ್ರಧಾನಮಂತ್ರಿ ಹೇಳ್ಬಿಡ್ಬೇಕಲ್ಲ. ಇವ್ರು ಯಾರು ಬೇಕಿದ್ದವ್ರು ಏನು ಬಾಯಿ ಸಿಕ್ಕಂಗೆ ಮಾತಾಡ್ತಾರೆ, ಇವ್ರಿಗೇನೈತೆ? ಇವ್ರು ಹಂಗಿದ್ರೆ ಹಂಗೆ, ಹಿಂಗಿದ್ರೆ ಹಂಗೆ. ಇವ್ರು ಹೆಂಗಂದ್ರೆ ಹೆಡ್ ಸೈವಿನ್ನು ಟೇಲ್ಸ್ ಲೂಸ್. ಇವ್ರು ತುರಬಕ್ಕಾಡ್ದಂಗೆ ರಾಜನೂ ಇವಂದೇ ರಾಣಿನೂ ಇವಂದೇ ಇವ್ರದ್ದು. ನಮ್ಮ ಹಳ್ಳಿಗಳಾಗ ಆಡ್ತಾರೆ ಇಸ್ಪಟ್ ಆಡಕ್ಕಲ್ಲಿ, ಅಂದರ್ ಇವ್ರದೇ ಬಾರ ಇವ್ರದೇ. ಏನು ಯಾವ್ದು ವಿಷಯದಲ್ಲಿ ಏನೇ ಇರಲಿ ಹೆಂಗೆ ಬೇಕಿದ್ದಂಗೆ ಹೇಳ್ಕೊಂಡು ಹೋಗ್ಬಿಡ್ಬೋದು. ಈಗ ಪೆಲ್ಗಾಮ್ ವಿಷಯ, ನಾನು ಹೋಗಿದ್ದೆ ಪೆಲ್ಗಾಮ್ನಲ್ಲಿ, ವಾರ ಆಯಿತು, ಅವ್ರು ಬಂದು ನಮಗೆ 26 ಜನಕ್ಕೆ ನಮಗೆ ಕೊಲ್ಲಿದ್ರು. ಇವತ್ತು ನೀವು ಯಾಕೆ ಅವ್ರ ಜೊತೆ ಮ್ಯಾಚ್ ಆಡಿದ್ರಿ ಪಾಕಿಸ್ತಾನ ಜೊತೆ ಹೋಗಿ? ಅದ್ರಾಗ ಮೂವರು ನಡ್ಕೊಂಡ್ರೆ ಪುಣ್ಯಾತ್ಮರು. ಆ ಸತ್ತವ್ರು ಬೊಕ್ಕಣದ ತೆಗೆದ್ರೆ ಮೇಡ್ ಇನ್ ಪಾಕಿಸ್ತಾನ ಅಂತ ಚಾಕ್ಲೇಟ್ ಸಿಕ್ಕಿದೆ. ಅವ್ರ ಗುರುತೇನೋ ಮೂವರು ಯಾರು ಹಿಡಿದಿದ್ದಾರೆ, ಅವ್ರ ಗುರುತು ನೋಡಿದ್ರೆ ಮೇಡ್ ಇನ್ ಪಾಕಿಸ್ತಾನ ಅಂತ ಚಾಕ್ಲೇಟ್ ಸಿಕ್ಕಿದೆ, ಮುಗೀತಲ್ಲ, ಪಿಕ್ಚರ್ ಕ್ಲೋಸ್.
ಈ ಥರ ವಿಚಾರಗಳು ಆದರೆ ನೋಡ್ರಿ, ಈ ದೇಶ BJPದಲ್ಲ ಕಾಂಗ್ರೆಸ್ದಲ್ಲ, ನಾವು 100 ಸಲ ಹೇಳ್ತಿದ್ದೀವಿ. ಈ this country belongs to everybody. ಏನೋ ಅಧಿಕಾರದಾಗಿರ್ಬೇಕು, 24 ತಾಸು ಗೆಲ್ಬೇಕು ಚುನಾವಣೆ. ಈಗ ಒಬ್ಬ ಪ್ರಧಾನಮಂತ್ರಿಯವರು ಒಂದು ಚುನಾವಣೆಗೆ ಎಸ್ಸಲ್ಲಿ ಹೋಗ್ಬೋದ್ರಿ ಅಂದಾಜು ಹಾಕ್ರಿ ನೀವು. ಬಿಹಾರಿಗೆ 40 ಟೈಮು, 50 ಟೈಮು, UPಗೆ 60 ಟೈಮು, 70 ಟೈಮು, ಕರ್ನಾಟಕಕ್ಕೆ 30 ಟೈಮ್, 40 ಟೈಮು. 11 ವರ್ಷ ಅವಧಿಯಲ್ಲಿ ಯಾವುದೇ ರಾಜ್ಯ ಸರ್ಕಾರ ಚುನಾವಣೆ ಆದರೆ 40 ಟೈಮು, 30 ಟೈಮು, 50 ಟೈಮ್ ಒಬ್ಬ ಪ್ರಧಾನಮಂತ್ರಿ ಹೋದರೆ ಏನಾಗ್ಬೋದು ಹೇಳ್ರಿ ದೇಶಕ್ಕೆ? ಏನು ಗೆಲ್ಬೋದು ಅಷ್ಟೇ ತಾನೇ. ಆಯಿತು, ನೀವು 11 ವರ್ಷದಿಂದ ಗೆದ್ದಿದ್ದೀರಿ, ಏನಾಗಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಬೇಕಲ್ಲ. Today you are there in power for 11 years. Anything which can substantiate apart from speaking orally, ಮಾತಾಡ್ಬೋದು, ಟಿವಿಗಳು ನಮ್ಮ ಜೊತೆ ವಿರುದ್ಧವಾಗಿ ಮಾತನಾಡ್ಬೋದು, ಎಲ್ಲ ನಾವು ಒಂದು ರೆಕಾರ್ಡ್ನಲ್ಲಿ ನಮ್ಮಲ್ಲಿಂದ ಇಷ್ಟು ವರ್ಷದಲ್ಲಿ ಇಂಥದ್ದಾಗಿದೆ ಅಂತ ಹೇಳಿ. ಇವತ್ತು ಪಾಸ್ಪೋರ್ಟ್ ಹೇಳ್ದಲ್ಲ, 100 ಸಲ ಹೇಳ್ತೇನೆ, 25 ಲಕ್ಷ ಜನ ಈ ದೇಶದ ಪಾಸ್ಪೋರ್ಟ್ ಬಿಟ್ಟು ಹೋಗ್ಯಾರ. ಈ ದೇಶದ ಪಾಸ್ಪೋರ್ಟ್ ಸರೆಂಡರ್ ಮಾಡೋಗಿದ್ದಾರೆ 25 ಲಕ್ಷ ಜನ. ಇದ್ರ ಬಗ್ಗೆ ಚರ್ಚೆ ಇಲ್ಲ.